ನಾನು ತುಂಬಾ ಚೆನ್ನಾಗಿದ್ದೀನಿ ಅಲ್ವಾ?
ತುಂಬಾ ಚೆನ್ನಾಗೇನೂ ಇಲ್ಲ.
ಹ್ಮ್, ಹೋಗ್ರಿ, ಏನೂ ಹೇಳಲ್ಲ.
ನೀನ್ ಏನ್ ಕೇಳ್ದೆ? ತುಂಬಾ ಚೆನ್ನಾಗಿದ್ದೀನಾ ಅಂತ ತಾನೇ ಕೇಳಿದ್ದು. ತುಂಬಾ ಚೆನ್ನಾಗಿದೆ ಅನ್ನೋದಕ್ಕೆ ಭಯಂಕರವಾಗಿದೆ ಅಂತನೂ ಆಗತ್ತೆ. ನೀನ್ ಚೆನ್ನಾಗಿದೀಯಾ ಅಂತ ತಾನೇ ಹೇಳಿದ್ದು.
ಹಾ ಹೌದು, ಅಷ್ಟೆ.
ತುಂಬಾ ಭಯಂಕರ ಏನೂ ಇಲ್ಲ, ನಾನೇ ಬಿದ್ದಿದ್ದೀನಲ್ಲ.
ನಾನು ಮಾಡೆಲ್ ಥರ ಕಾಣಿಸ್ತಿದ್ದೀನಾ? ಹಾ?
ಏನಂದೆ? ಆ, ಈ ಪೈಲ್ಸ್ ಟ್ಯಾಬ್ಲೆಟ್ಸ್ ಆಡ್ನಲ್ಲಿ ಬರ್ತಾರಲ್ಲ, ಆ ಥರನಾ? ಆ ಆ ಥರನೇ ಇದೆಯಾ? ಓ,
ತಮಾಷೆ ಮಾಡ್ಬೇಡಿ, ಸೀರಿಯಸ್ ಆಗಿ ಕೇಳ್ತಿದ್ದೀನಿ.
ಏನಾದರೂ ಮಾಡ್ಲಿಂಗ್ ಮಾಡಬೇಕು ಅಂತ ಆಸೆ ಇದೆಯಾ?
ಆ ಥರ ಏನಿಲ್ಲ. ಒಂದ್ ವೇಳೆ ನನಗೆ ಮಾಡ್ಲಿಂಗ್ ಆಫರ್ ಬಂದ್ರೆ ನಿಮ್ ಒಪಿನಿಯನ್ ಏನು?
ಹ್ಮ್, ನಿನ್ಗಿಷ್ಟನಾ?
ನಿಮ್ಗಿಷ್ಟನೇನಾ? ಆಮ್, ನಂಗೆ ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ, ಆದ್ರೆ ಸ್ವಲ್ಪ ಎಕ್ಸೈಟಿಂಗ್ ಅಂತೂ ಇದೆ.
ಹ್ಮ್, ಏನಾಯ್ತು? ಯಾವುದಾದ್ರೂ ಆಫರ್ ಬಂದಿದ್ಯಾ?
ಆಮ್, ಇನ್ನೂ ಬಂದಿಲ್ಲ. ಆ ಬಂದ್ರೆ?
ಇದುವರೆಗೂ ಬಂದಿಲ್ಲ ಅಲ್ವಾ? ಬಂದ್ಮೇಲೆ ಬೇಕಿದ್ರೆ ನೋಡ್ಕೊಳ್ಳೋಣ. ನಾನು ಬೆಳಿಗ್ಗೆ ಮಂಗ್ಳೂರ್ಗೆ ಹೋಗ್ಬೇಕು.
ಬಾಯ್ ಕಂದಮ್ಮ, See you.
Tata, bye mummy.
<laughs> Hmm. ಆ. ಹ್ಮ್.
Sir, phone.
Hi, good morning Abhirami. ಇಷ್ಟು ಬೆಳಗ್ಗೆ?
ಆ, ಅದು ಏನಂದ್ರೆ ಸರ್, ನೀವ್ ಹೇಳ್ತಾ ಇದ್ರಲ್ಲ ಆ ಮಾಡ್ಲಿಂಗ್ ವಿಷ್ಯ,
Yes yes, are you okay?
ಆ, ಒಂದ್ಸಲ ಟ್ರೈ ಮಾಡೋಣ ಅನ್ಕೊಂಡೆ.
Very very good thinking.
Abhirami practical ಆಗಬೇಕು.
ಹಾಗೆಲ್ಲ ಏನೂ ಇಲ್ಲ ಸರ್, ಅದು ನೀವು ಹೇಳಿದ್ರಲ್ಲ.
ನಾನು ಹೇಳಿದ್ದಕ್ಕಲ್ಲ, ನಿಮ್ಮ ಮನಸ್ಸು ಹೇಳಬೇಕು. Anyway, I want to see you.
ಸಿಗ್ತೀನಿ ಸರ್. ಆ, ಎಲ್ಲಿ ಅಂತ ಹೇಳಿದ್ರೆ?
ಇವತ್ತು ಆಫೀಸಿಗೆ ಹೋಗಲ್ವಾ?
ಲೀವ್ ಹಾಕ್ಬಿಡ್ತೀನಿ ಸರ್.
ಹಾಗಿದ್ರೆ ಒಂದು ಕೆಲಸ ಮಾಡಿ, ಒಬ್ಬ ಲೇಡಿ ನಿಮಗೆ ಕಾಲ್ ಮಾಡ್ತಾರೆ, ಮಾರ್ಗರೇಟ್, ನನ್ನ staff. Okay,
Okay sir.
ಬನ್ನಿ ಮ್ಯಾಮ್, ಬನ್ನಿ sir.
hearty welcome to you Abhirami.
Thank you sir.
ಕೂತ್ ಕೂತ್ಕೊಳ್ಳಿ.
ಹ್ಮ್.
ಹ್ಮ್.